Hello, hello.
Hello. ಹತ್ತರಿಂದ ಮಲ್ಲಿಕ್ ಜಾನ್ ನದಾಫತ್ ಹೇಳಿ ಮಾತಾಡಿದ್ರಿ ಸಾಹೇಬ್ರ.
ಹಾ, ಹೇಳ್ರಣ್ಣ.
ಎರಡು ದಿವಸದಿಂದ ಕಾಯ್ಕೊಂಡ್ ಕೂತಿದ್ರಿ ಸಾವ್ಕಾರ, ನಮ್ ಸಾವ್ಕಾರ ಹಿಂಗ ದುಬ್ಬದಾಗ ಹಾಕ್ಲಕ್ಕ ಚಾಕುರಿ.
ಹಾ.
ಎರಡು ದಿವಸದಿಂದ ಹಿಂಗ್ ಕಾಯ್ಕೊಂಡ್ ಕೂತಿದ್ರಿ ಸಾವ್ಕಾರ ನೀವು.
ಏನ?
ಈ ನಮೂನಿ ನಮ್ ಸಾವ್ಕಾರ ಮೋಸ ಮಾಡ್ರಿ ಸಾಹೇಬ್ರ.
ನಾ ಮಾಡಿ?
ಮತ್ ನೀವ ಮಾಡ್ಲ ಸಾಹೇಬ್ರ.
ಯಾರು ನೀ?
ಮಲ್ಲಿಕ್ ನದಾಪತ್ ಹೇಳಿಲ್ರಿ ಸಾಹೇಬ್ರ.
ಹಾ, ನಿನ್ಗೆ ಏನ್ ಸಂಬಂಧ?
ಸಂಬಂಧ ಅಲ್ರಿ, ಇಲ್ಲಿ ನಮ್ ಸಾವ್ಕಾರದ ಏನ್ ಎಟ್ ಇದಾಗೈತಿ ಗೊತ್ತೇನ್ರಿ ಸಾಹೇಬ್ರ?
ಏನೈತಿ?
ಏನ್ ಅವ್ರ ಮಕ ಎತ್ಕೊಂಡ್ ತಿರ್ಗಾಡದಾಗ ಮಾಡಿಟ್ರಿ ಸಾಹೇಬ್ರ ನೀವು.
ನಾ ಯಾಕೆ ಮಾಡಿ? ನೀ ಎಲ್ಲೇ ಹೋಣಿ, ನನಗೆ ಯಾವ ಹೋಣಿ? ಬಾಯ್ಲಿ ಮುಂದೆ ಬಾಯ್ಲಿ.
ಇಲ್ಲಿ ಹತ್ರ ನಾ ಹೇಳಿಲ್ರಿ, ನನ್ನ ಹೆಸರು ಹೇಳಿಲ್ಲ ನಿಮಗ.
ಬರ್ಲಿಲ್ಲ ಅಲ್ಲಿ.
ಬರ್ಲಿ, ಹತ್ರ ಅದನ್ನ ಬರ್ಲಿ, ಅದಕ್ಕೇನೈತಿ ಸಾಹೇಬ್ರ?
ಯಾವ ನೀ ಯಾರ್ ಕೇಳವ ನನಗ?
ಸರ್, ನಾಟಕ ಮಾತಾಡ್ರಿ.
ನೀ ಯಾರ್ ಕೇಳವ ನನಗ?
ಸರ್, ಚಲೋತಾಗ ಮಾತಾಡತ್ತೀರಿ ಸಾಹೇಬ್ರ. ನೀವು ನಮ್ಮ ಸಾವ್ಕಾರ್ಗೆ ಯಾಕೆ ನೀವು ಹಿಂಗ್ ಧೋಕಾ ಮಾಡ್ರಿ ನೀವು?
ನಾ ಏನ್ ಮಾಡಿ? ನಾ ಏನ್ ಮಾಡಿ ನಿನಗ?
ಅಲ್ರಿ, ನಮ್ ಕೂಡ ಬಂದ್ ಜೋಡ್ ಎತ್ತ ಅದ ಎತ್ತ ಅಂತ ಹೇಳಿ ಭಾಷಣದಾಗ ನಮ್ ಸಾವ್ಕಾರ ಹೆಲ್ಪ್ ತಗೊಂಡ್ರಿ, ಮತ್ತ ಅದ ಹಾಡ ಮಾಡ್ರಿ ನೀವು.
ನೀ ಬಾ, ನಾನು ಬಂದ್ ಮುಂದೆ ಎದುರು ಬಂದು ಕೇಳಿ, ನಿಮ್ಮ ಗರೆ ಕನಸಿದ್ರೆ ಎದುರು ಬಂದು ಕೇಳ.
ಕೇಳ್ತಾರ ಕೇಳೋದು.
ಕೇಳ, ಕೇಳ, ಬಾ ನೀ, ನಿಮ್ಮ ಅಪ್ಪ ಬಂದು ಕೇಳು.
ಗಂಡಸ್ತನ ಇದು, ಇದ್ರಾಗ ಎದಕ್ ಗಂಡಸ್ತನ ಬರ್ತ ಹೇಳ್ರಿ.
ಬಾ, ಕೇಳ್ತೇನೆ ಬಾ, ನೀ ನಾನು ನೋಡ ಬಾ.
ಅಲ್ಲ, ಗಂಡಸ್ತನ ಎದ್ರದ್ ಹೇಳ್ರಿ.
ಬಾ ಅಲ್ಲ, ನೀ ಬಾ, ನಾನು ಬಂದು ಎದುರು ಬಂದು ಕೇಳಕೋ.
ಕೇಳ್ತಾರ ನೋಡ್ರಿ.
ಹಾ, ಕೇಳ, ಹೇಳ್ತೇನೆ.